ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ದುರ್ವಾದಿಧ್ವಾಂತರವಯೇ ವೈಷ್ಣವೇಂದಿವರೆಂದವೇ ಶ್ರೀ ರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಳವೇ. ಎಲ್ಲರಿಗೂ ನಮಸ್ಕಾರ. ರಾಯರ ಆರಾಧನೆ ಯೂಟ್ಯೂಬ್ ಚಾನೆಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಕೂಷ್ಮಾಂಡ ಅಂದರೆ ಬೂದಗುಂಬಳಕಾಯಿ ದೀಪ ಯಾವ ರೀತಿ ಹಚ್ಚಬೇಕು, ಹಾಗೆ ನನಗೆ ಇದರಿಂದ ಆಗಿರುವ ಅನುಕೂಲದ ಬಗ್ಗೆ ಈ ವಿಡಿಯೋ ಮೂಲಕ ತಿಳಿಸ್ಕೊಡ್ತೀನಿ. ಮೊದಲನೆಯದಾಗಿ, ಪ್ರತಿ ಅಮಾವಾಸ್ಯೆಯಲ್ಲೂ ಸಹ ನಾನು ಈ ದೀಪನ ತಪ್ಪದೆ ಎರಡು ವರ್ಷದಿಂದ ಈ ಸನ್ನಿಧಿಯಲ್ಲಿ ಬೆಳಗಿಸ್ತಾ ಬಂದಿದ್ದೀನಿ. ಪ್ರತಿ ಅಮಾವಾಸ್ಯೆಯಲ್ಲೂ ನಾನು ಏನು ಮಾಡ್ತೀನೋ ಇಲ್ವೋ ಗೊತ್ತಿಲ್ಲ, ಆದರೆ ಈ ಒಂದು ಕೆಲಸ ಮಾತ್ರ ಮಾಡ್ತಾ ಬಂದಿದ್ದೀನಿ. ಈ ದೀಪನ ಕೆಲವರು ಅಷ್ಟಮಿ ದಿನ, ಹುಣ್ಣಿಮೆ ದಿನ ಮತ್ತು ಭಾನುವಾರ ಅಮಾವಾಸ್ಯೆ ದಿನ ಹಚ್ತಾ ಬರ್ತಾರೆ. ಬಟ್ ನಾನು ಪ್ರತಿ ಅಮಾವಾಸ್ಯೆಯಲ್ಲೂ ಈ ದೀಪನ ಹಚ್ತೀನಿ ಈ ಸನ್ನಿಧಿನಲ್ಲಿ. ಇನ್ನು ಈ ದೀಪನ ಹಚ್ಚೋಕ್ಕೆ ತುಂಬ ಏನು ಖರ್ಚಾಗಲ್ಲ. ಒಂದು ಚಿಕ್ಕದು ಬೂದುಗುಂಬಳಕಾಯಿ ತೊಗೊಳ್ಳಿ, ಮತ್ತು ಅಡಿಕೆ ತಟ್ಟೆ ತೊಗೊಳ್ಳಿ. ಅಡಿಕೆ ತಟ್ಟೆಯಲ್ಲಿ ಹಚ್ಚೋಕೆ ಇಷ್ಟ ಇಲ್ಲ ಅಂತ ಅನ್ನೋರು ನಿಮ್ಮ ಮನೆಯಿಂದನೇ ತಾಮ್ರದ ತಟ್ಟೆ ತಟ್ಟೆ ಅಥವಾ ಹಿತ್ತಾಳೆ ತಟ್ಟೆನ ತೊಗೊಂಬರ್ಬೋದು. ನಾನು ದೀಪ ಹಚ್ಚಿ ಒಂದೇ ಸರಿ ಇಲ್ಲೇ ಇಟ್ಟು ಹೋಗೋಣ ಅಂತ ಅಂದ್ಬಿಟ್ಟು ಅಡಿಕೆ ತಟ್ಟೆ ಯೂಸ್ ಮಾಡ್ತೀನಿ. ಮತ್ತು ಅರಿಶಿನ ಕುಂಕುಮ ಮತ್ತು ಮುನ್ನೂರ ಅರವತ್ತೈದು ಎಳೆದು ಎರಡು ಬತ್ತಿ ತೊಗೊಳ್ಳಿ, ಮತ್ತು ದೀಪದ ಎಣ್ಣೆ ತೊಗೊಳ್ಳಿ ಅಥವಾ ತುಪ್ಪ ತೊಗೊಳ್ಳಿ, ಇಲ್ಲಾಂದರೆ ಕೊಬ್ಬರಿ ಎಣ್ಣೆ ತೊಗೊಳ್ಳಿ. ನಿಮ್ಗೆ ಅನುಕೂಲಕ್ಕೆ ತಕ್ಕಂತೆ ಯಾವುದು ನಿಮಗೆ ಅನುಕೂಲ ಆಗುತ್ತೋ ಅದರಲ್ಲಿ ನೀವು ದೀಪ ಹಚ್ಚಿ. ಬಟ್ ನಾನು ಇಷ್ಟು ದಿನ ದ ಕೊಬ್ಬರಿ ಎಣ್ಣೆನಲ್ಲಿ ಹಚ್ತಾ ಇದ್ದೆ, ಇವತ್ತು ದೀಪದ ಎಣ್ಣೆನಲ್ಲಿ ಹಚ್ತಾ ಇದ್ದೀನಿ. ಯಾಕಂತಂದರೆ ಮನೇಲಿ ಕೊಬ್ಬರಿ ಎಣ್ಣೆ ಖಾಲಿ ಆಗಿತ್ತು ಅಂತ ಅಂದ್ಬಿಟ್ಟು. ಮತ್ತು ಸ್ವಲ್ಪ ಹೂವು, ಊದ್ಕಡ್ಡಿ ಮತ್ತು ಕರ್ಪೂರ ತೊಗೊಳ್ಳಿ. ಇನ್ನು ಈ ದೀಪನ ರೆಡಿ ಮಾಡ್ಕೊಳ್ಳೋಕ್ಕೆ ಮುಂಚೆ ನೀಟಾಗಿರೋ ಅಂಥ ಒಂದು ಬೂದ್ಗುಂಬಳಕಾಯಿ ತೊಗೊಂಡು ವಾಶ್ ಮಾಡ್ಕೊಳ್ಳಿ. ನಂತರ ಇದನ್ನು ಎರಡು ಭಾಗ ಮಾಡಿ ಇದರ ಒಳಗೆ ಇರುವ ಎಲ್ಲ ತಿರುಳನ್ನು ತೆಗೆದು ಹಾಕಿ ದೀಪದ ಆಕಾರದಲ್ಲಿ ರೆಡಿ ಮಾಡ್ಕೊಳ್ಳಿ. ನಂತರ ಇದಕ್ಕೆ ಪೂರ್ತಿ ಅರಿಶಿಣ ಹಚ್ಚಿ ಕುಂಕುಮ ಇಟ್ಕೊಳ್ಳಿ. ನಂತರ ಇದಕ್ಕೆ ಮುನ್ನೂರ ಅರವತ್ತೈದು ಎಳೆ ಬತ್ತಿ ಹಾಕಿ, ಎಣ್ಣೆ ಹಾಕಿ, ಹೂ ಇಟ್ಟು ದೀಪನ ರೆಡಿ ಮಾಡ್ಕೊಳ್ಳಿ. ಇದೆಲ್ಲ ರೆಡಿ ಆದಮೇಲೆ ದೀಪದ ತುದಿಗೆ ಸ್ವಲ್ಪ ಕರ್ಪೂರ ಹಚ್ಕೊಳ್ಳಿ. ಬೇಗ ನೀವು ದೀಪ ಹಚ್ಚಬೇಕಾದ್ರೆ ಬೇಗ ಅಂಟ್ಕೊಳ್ಳುತ್ತೆ ಅಂತ. ಮತ್ತು ಇನ್ನೊಂದು ವಿಷಯ, ದೀಪನ ರೆಡಿ ಮಾಡಿಕೊಂಡು ಈ ದೇವಸ್ಥಾನದ ಆವರಣದಲ್ಲಿ ಏನು ಗಲೀಜು ಮಾಡೋಕ್ಕೆ ಹೋಗಬೇಡಿ. ಇಲ್ಲೇ ಡಸ್ಟ್ಬಿನ್ ಇಟ್ಟಿರ್ತಾರೆ. ಎಲ್ಲ ರೆಡಿ ಮಾಡಿಕೊಂಡು ಕುಂಬಳಕಾಯಿ ತಿರುಳು ಮತ್ತು ಪೇಪರ್ ಎಲ್ಲ ಏನಾದರೂ ಇತ್ತು ಅಂತಂದರೆ ಆ ಡಸ್ಟ್ಬಿನ್ಗೆ ಹಾಕಿ ದೇವಸ್ಥಾನದ ಆವರಣವನ್ನು ಸ್ವಚ್ಛವಾಗಿ ಇಟ್ಕೊಳ್ಳೋಕ್ಕೆ ಪ್ರಯತ್ನ ಪಡಿ. ಸೊ ನೆಕ್ಸ್ಟು ಎಲ್ಲ ರೆಡಿ ಮಾಡ್ಕೊಂಡು ಹೋಗಿ ದೇವಸ್ಥಾನದ ಬಾಗಿಲಿನಲ್ಲಿ ದೀಪ ಹಚ್ಚಿ ದೇವರಿಗೆ ಬಾಗಿಲಲ್ಲೇ ನಿಂತು ಆರತಿ ಮಾಡ್ಕೊಳ್ತೀನಿ. ಇನ್ನು ಈ ದೇವಸ್ಥಾನದಲ್ಲಿ ದೀಪ ಬೆಳಗೋರನ್ನು ದೇವಾಲಯದ ಒಳಗಡೆ ಹೋಗಿ ಆರತಿ ಮಾಡೋದಕ್ಕೆ ಬಿಡೋದಿಲ್ಲ. ಸೊ ಅದಕ್ಕೆ ನಾನು ದೇವಸ್ಥಾನದ ಹೊರಗಿಂದನೇ ಆರತಿ ಮಾಡ್ಕೊಳ್ತೀನಿ. ಇನ್ನು ಒಳಗಡೆ ಏನಕ್ಕೆ ಬಿಡೋದಿಲ್ಲ ಅಂತಂದರೆ, ದೀಪ ಬೆಳಗೋರು ಏನಾದರೂ ಬೈ ಮಿಸ್ಟೇಕಾಗಿ ಅಥವಾ ಕೈ ಏನಾದರೂ ತಾಕಿ ದೀಪ ಏನಾದ್ರು ಕೆಳಗೆ ಬಿದ್ದು ಎಣ್ಣೆ ಏನಾದರೂ ಚೆಲ್ತು ಅಂತ ಅಂದರೆ ವಯಸ್ಸಾದವರು ಮಕ್ಕಳು ಎಲ್ಲ ಓಡಾಡ್ತಾರೆ, ಕಾಲು ಜಾರಿ ಬೀಳ್ತಾರೆ ಅನ್ನೋ ಕಾರಣದಿಂದ ಮಾತ್ರ ಒಳಗೆ ಬಿಡೋದಿಲ್ಲ ಅಷ್ಟೇ. ಸೊ ಅದಕ್ಕೆ ಎಲ್ಲರೂ ಅಷ್ಟೇನೆ ಇಲ್ಲಿ ಬೋರ್ಡೇ ಹಾಕ್ಬಿಟ್ಟಿದ್ದಾರೆ, ದೀಪನ ಹೊರಗಿಂದನೇ ಬೆಳಗಬೇಕು, ಇಲ್ಲಿ ಬೆಳಗ್ಬಿಟ್ಟು ಅಲ್ಲಿ ಅರಳಿ ಮರ ಇರುತ್ತೆ ಅಲ್ಲಿ ತೊಗೊಂಡೋಗಿ ಇಡಬೇಕು ಅಂತ ಅಂದ್ಬಿಟ್ಟು. ಸೊ ಎಲ್ಲರೂ ಅಷ್ಟೇ ಹೊರಗಿಂದನೇ ದೀಪ ಬೆಳಗ್ತಾರೆ.
ಇನ್ನು ಆರತಿ ಮಾಡಿ ದೇವಸ್ಥಾನನ ಮೂರು ಬಾರಿ ಪ್ರದಕ್ಷಿಣೆ ಹಾಕಿ ದೀಪನ ಇಲ್ಲಿ ಒಂದು ಅರಳಿ ಮರ ಇರುತ್ತೆ, ಅಲ್ಲಿ ಕೂಡ ಆರತಿ ಮಾಡಿ ದೀಪನ ಅಲ್ಲಿ ಇಟ್ಟು ಬಂದು ಮತ್ತೆ ದೇವಸ್ಥಾನದ ಒಳಗೆ ಹೋಗಿ ದ ದೇವ್ರ ದರ್ಶನ ಮಾಡ್ಕೊಳ್ತೀನಿ ನಾನು. ಈ ದೀಪನ ನಾನು ಮುಂಚೆನೇ ಹೇಳಿದ ಹಾಗೆ ಟೂ ಇಯರ್ಸಿಂದ ಹಚ್ತಾ ಇದ್ದೀನಿ. ನನಗೆ ನಿಜ ತುಂಬಾ ಒಳ್ಳೆಯದಾಗಿದೆ. ಇದಕ್ಕೆ ಮುಂಚೆ ನಿಜ ನಮ್ಮ ಮನೇಲಿ ಪ್ರತಿ ಅಮಾವಾಸ್ಯೆ ಹುಣ್ಣಿಮೆ ಬಂತು ಅಂತಂದರೆ ಸಾಕು, ತುಂಬಾ ಜಗಳ ಆಗ್ತಾಯಿತ್ತು. ಏನು ಏನು ಜಗಳ ಆಗುವಂಥ ರೀಸನ್ ಇಲ್ಲ ಅಂತಂದ್ರೂ ಸಹ ಏನಾದರೂ ಒಂದು ಸಮಸ್ಯೆ ಆಗ್ತಾನೆ ಇರ್ತಾಯಿತ್ತು ಅಮಾವಾಸ್ಯೆ ಹುಣ್ಣಿಮೆ ಅಂತ ಟೈಮಲ್ಲಿ. ಮತ್ತು ಫೈನಾನ್ಷಿಯಲಿನೂ ಅಷ್ಟೇ ತುಂಬಾ ಪ್ರಾಬ್ಲಮ್ ಇತ್ತು. ಬಟ್ ಈ ದೀಪನ ನನಗೆ ನಾನು ಹಚ್ಚೋಕೆ ಸ್ಟಾರ್ಟ್ ಮಾಡಿದ ಮೇಲೆ ಕಾಲಕ್ರಮೇಣ ಈ ಅಮಾವಾಸ್ಯೆ ಮತ್ತು ಹುಣ್ಣಿಮೆ ಟೈಮ್ನಲ್ಲಿ ಆಗ್ತಾ ಇರೋವಂಥ ಆ ಪ್ರಾಬ್ಲಮ್ಸು ಕೂಡ ಕಮ್ಮಿ ಆಯಿತು. ಮತ್ತು ಫೈನಾನ್ಷಿಯಲಿ ಪ್ರಾಬ್ಲಮು ಅಷ್ಟೇ ಹಂಡ್ರೆಡ್ಗೆ ನೈಂಟಿ ಪರ್ಸೆಂಟ್ ಅಷ್ಟು ಸಾಲ್ವ್ ಆಗಿದೆ. ಇದನ್ನು ಪ್ರತಿಯೊಬ್ಬರು ಅನುಭವನ ಪಡ್ಕೊಂಡು ಹೇಳಿದಾರೋ ಇಲ್ವೋ ಗೊತ್ತಿಲ್ಲ, ಬಟ್ ಇದು ನನ್ನ ಸ್ವಂತ ಅನುಭವ ಅಂತ ಹೇಳ್ತೀನಿ ನಾನು. ತುಂಬ ಚಿಕ್ಕ ವಯಸ್ಸಿನಲ್ಲೇ ದೊಡ್ಡ ದೊಡ್ಡ ಜವಾಬ್ದಾರಿಗಳು ನನ್ನ ಕೈಗೆ ಸಿಕ್ಕಾಗ ನಾನು ಯಾರ ಹತ್ರನೂ ಕೈ ಚಾಚಿಲ್ಲ, ಇಲ್ಲ ಯಾರ ಹತ್ರನೂ ಸಹಾಯ ಕೇಳಲಿಲ್ಲ. ನಾನು ಕೈ ಚಾಚಿದ್ದು ಬೇಡಿದ್ದು ಎಲ್ಲ ದೇವ್ರ ಹತ್ರ ಅಷ್ಟೇ. ನೀವು ಯಾರಾದರೂ ಫೈನಾನ್ಷಿಯಲಿ ಆಗಲಿ ಅಥವಾ ಮನೇಲಿ ಮಾಟ ಮಂತ್ರ ಮತ್ತು ಅಮಾವಾಸ್ಯೆ ಹುಣ್ಣಿಮೆ ಟೈಮ್ನಲ್ಲಿ ಏನಾದರೂ ಪ್ರಾಬ್ಲಮ್ ಆಗ್ತಾಯಿದೆ ಅಂತ ಇತ್ತು ಅಂತಂದರೆ ದಯವಿಟ್ಟು ನೀವು ಸಹ ನಿಮ್ಮ ಹತ್ತಿರದ ಕಾಲಭೈರವೇಶ್ವರ ಸ್ವಾಮಿ ಸನ್ನಿಧಾನದಲ್ಲಿ ಈ ದೀಪವನ್ನು ಹಚ್ತಾ ಬನ್ನಿ. ನಿಮಗೆ ಗೊತ್ತಾಗುತ್ತೆ ಇದರ ರಿಸಲ್ಟ್ ಏನು ಅಂತ ಅಂದ್ಬಿಟ್ಟು. ಜಸ್ಟ್ ಆರು ತಿಂಗಳು ಹಚ್ಚಿ ಸಾಕು, ಮತ್ತು ಇದ್ರ ರಿಸಲ್ಟ್ ಏನು ಅಂತ ಅಂದ್ಬಿಟ್ಟು ನಿಮಗೆ ಆರು ತಿಂಗಳಲ್ಲೇ ಗೊತ್ತಾಗುತ್ತೆ. ಮತ್ತು ಇಲ್ಲಿ ಬರೀ ಕೂಷ್ಮಾಂಡ ದೀಪನೇ ಅಲ್ಲ, ಆರೋಗ್ಯ ಸಮಸ್ಯೆ ಇರೋರು ಹಾಗಲಕಾಯಿ ದೀಪ ಹಚ್ತಾರೆ, ಬೀಟ್ರೋಟ್ ದೀಪ ಹಚ್ತಾರೆ. ಬಟ್ ನಾನು ಬೂತ್ ಕುಂಬಳಕಾಯಿ ದೀಪನ ಹಚ್ತಾ ಬಂದಿದ್ದೀನಿ ಇಲ್ಲಿವರೆಗೂ. ಕೆಲವೊಂದು ಬದಲಾವಣೆನ ಜೀವನದಲ್ಲಿ ನಾನು ಅಳವಡಿಸ್ಕೊಂಡಾಗ ನಿಜ ನನ್ನ ಲೈಫ್ನಲ್ಲಿ ತುಂಬಾ ಚೇಂಜಸ್ ಆಗಿದೆ. ಇದು ನನ್ನ ಒಂದು ಸ್ವಂತ ಅನುಭವ ಅಂತ ಹೇಳ್ತೀನಿ. ನನಗೂ ಸಹ ಈ ಥರ ಪ್ರಾಬ್ಲಮ್ಸ್ ಇದ್ದಾಗ ಯಾರೋ ಹೇಳಿ ಈ ದೀಪನ ನಾನು ಹಚ್ಚೋಕ್ಕೆ ಸ್ಟಾರ್ಟ್ ಮಾಡಿದ್ದು. ಬಟ್ ಈಗ ನನಗೆ ತುಂಬಾ ಒಳ್ಳೆಯದಾಗಿದೆ ನಿಜವಾಗ್ಲೂ, ಅಷ್ಟು ಮಾತ್ರ ನಾನು ಹೇಳಬಲ್ಲೆ. ನೀವು ಇದರ ಉಪಯೋಗನ ಪಡ್ಕೊಳ್ಳಿ. ನಿಮ್ಮ ಹತ್ತಿರದ ಕಾಲಭೈರವೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಈ ದೀಪನ ಹಚ್ಚಿ. ಏನು ಮಹಾ ಏನು ಖರ್ಚಾಗಲ್ಲ, ಜಸ್ಟ್ ತ್ರೀ ಹಂಡ್ರೆಡ್ ರುಪೀಸ್ ಖರ್ಚಾಗ್ಬೋದು ಅಷ್ಟೇನೆ. ದೇವರಿಗೆ ನಾವು ಏನು ಕೊಡ್ತೀವೋ ಅದಕ್ಕೆ ಹತ್ತರಷ್ಟು ಕೊಡ್ತಾರೆ ಅನ್ನೋದಕ್ಕೆ ನಿಜವಾಗ್ಲೂ ನಾನೇ ಸಾಕ್ಷಿ ಅಂತ ಹೇಳ್ಕೊಳ್ತೀನಿ. ಇನ್ನು ನಾನು ಈ ದೀಪನ ಹಚ್ತಾ ಇರೋ ದೇವಸ್ಥಾನ ಇರೋದು ಬಂದು ಕುಮಾರಸ್ವಾಮಿ ಲೇಔಟ್ ದಯಾನಂದ ಸಾಗರ್ ಕಾಲೇಜ್ ಹತ್ರ ಇರೋ ಶ್ರೀ ಕಾಲಭೈರವೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ. ನೀವು ಸಹ ಇಲ್ಲೇ ಈ ಏರಿಯಾ ಅಕ್ಕಪಕ್ಕ ಇದ್ರಿ ಅಂತಂದರೆ ಈ ದೀಪನ ಇಲ್ಲೇ ಬಂದು ಹಚ್ಬೋದು. ಅಥವಾ ದೂರ ಇದ್ರಿ ಅಂತಂದರೆ ನಿಮ್ಮ ಅಕ್ಕಪಕ್ಕದಲ್ಲಿ ಅಥವಾ ನಿಮ್ಮ ನಿಯರೆಬಲ್ ಯಾವುದು ಕಾಲಭೈರವೇಶ್ವರ ಸ್ವಾಮಿ ದೇವಸ್ಥಾನ ಇರುತ್ತೆ ಅಲ್ಲಿ ಹೋಗಿ ಸಹ ನೀವು ಈ ದೀಪನ ಹಚ್ಬೋದು. ಇನ್ನು ಬೂದ್ಗುಂಬಳಕಾಯಿನ ನೀವು ದೇವಸ್ಥಾನಕ್ಕೆ ಹೋಗೋಕ್ಕೆ ಹೊರಗೆ ಬರ್ತೀರಾ ಅಲ್ವಾ, ಆವಾಗಲೇ ತೊಗೊಳ್ಳಿ. ಯಾವುದೇ ಕಾರಣಕ್ಕೂ ಮನೆ ಒಳಗೆ ಹಿಡಿ ಗುಂಬಳಕಾಯಿನ ತೊಗೊಂಡು ಹೋಗಬೇಡಿ. ಮತ್ತು ಕೆಲವೊಬ್ಬರು ಮನೇಲಿ ಈ ದೀಪನ ಹಚ್ತಾರೆ, ಏನಕ್ಕೆ ಅಂತ ನಿಜವಾಗ್ಲೂ ನನಗೆ ಗೊತ್ತಿಲ್ಲ. ಬಟ್ ಮನೆ ಒಳಗಡೆ ಯಾವುದೇ ಕಾರಣಕ್ಕೂ ಈ ದೀಪ ಹಚ್ಚಬಾರ್ದು ಅಂತ ನನಗೆ ಯಾರೋ ಒಬ್ಬರು ಅರ್ಚಕರು ಹೇಳಿದರು.
ಸೊ ಯಾರೂ ಸಹ ಮನೇಲಿ ಈ ದೀಪನ ಹಚ್ಚಬೇಡಿ. ಮತ್ತು ಲಕ್ಷ್ಮಿ, ಸರಸ್ವತಿ ಈ ಥರ ದೇವರಿಗೆ ಈ ದೀಪನ ಹಚ್ಚಬಾರ್ದು. ಈ ದೀಪ ಏನಿದ್ರು ಕಾಲಭೈರವೇಶ್ವರ ಸ್ವಾಮಿಗೆ ಮತ್ತು ಶಿವನ ದೇವಸ್ಥಾನದಲ್ಲಿ ಮತ್ತು ದುರ್ಗಾದೇವಿ ದೇವಸ್ಥಾನದಲ್ಗಳು ಮಾತ್ರ ಹಚ್ಚಬೇಕು. ಈ ದೀಪನ ಹಚ್ಚಿ ನೀವು ಕೂಡ ಇದ್ರ ಉಪಯೋಗ ಪಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ಗೆ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸ್ಕೊಡಿ. ರಾಯರಿದ್ದಾರೆ, ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.